ದೆಹಲಿಯ ಕೆಂಪುಕೋಟೆ ಬಳಿ ಸಂಭವಿಸಿದಂತಹ ಸ್ಫೋಟದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದೊಂದೇ ಡೀಟೇಲ್ಸ್ಗಳು ಹೊರಗಡೆ ಬರ್ತಾ ಇದೆ. ಸದ್ಯ ಉಗ್ರರ ಟಾರ್ಗೆಟ್ ಏನಾಗಿತ್ತು ಅನ್ನುವಂತ ವಿಚಾರ ಹೊರಬಿದ್ದಿದೆ. ಉಗ್ರರ ಟಾರ್ಗೆಟ್ ಆಗಿತ್ತು ಆ ಧರ್ಮ ಕ್ಷೇತ್ರಗಳು. ಕೋಟ್ಯಾನುಕೋಟಿ ಭಕ್ತರು ನಂಬಿರುವಂತಹ ಸ್ಥಳದಲ್ಲಿ ಸ್ಫೋಟಕ್ಕೆ ಸ್ಕೆಚ್ ನಡೆದಿತ್ತು ಅನ್ನುವಂತ ವಿಚಾರ ಈಗ ಗೊತ್ತಾಗ್ತಾ ಇದೆ. ಉಗ್ರರ ಟಾರ್ಗೆಟ್ ಆಗಿತ್ತು ಆ ಧರ್ಮ ಕ್ಷೇತ್ರಗಳು. ಕೋಟ್ಯಾನುಕೋಟಿ ಭಕ್ತರು ನಂಬಿರೋ ಧರ್ಮಸ್ಥಳದಲ್ಲಿ, ಆ ಧರ್ಮ ಕ್ಷೇತ್ರಗಳಲ್ಲಿ ಸ್ಫೋಟ ಮಾಡಬೇಕು ಅನ್ನುವಂತ ಸ್ಕೆಚ್ ನಡೆದಿತ್ತು. ದೆಹಲಿ ಬಾಂಬ್ ಬ್ಲಾಸ್ಟ್ ಬೆನ್ನಲ್ಲೇ ಮತ್ತಷ್ಟು ಸ್ಫೋಟಕ ಸತ್ಯಗಳು ಹೊರಗಡೆ ಬರ್ತಾ ಇದೆ. ಉಗ್ರ ಡಾಕ್ಟರ್ಸ್ ಟೀಮ್ ಬಾಯ್ ಬಿಟ್ಟಿದೆ ಬ್ಲಾಸ್ಟ್ ನ ಸಂಚು. ನಾವು ಹೇಳ್ತಾ ಇರೋದಲ್ಲ, ಸ್ವತಃ ಆ ಉಗ್ರ ಡಾಕ್ಟರ್ಸ್ ಅವರ ಟೀಮ್ ವಿಚಾರಣೆಯ ಸಂದರ್ಭದಲ್ಲಿ ಈ ಎಲ್ಲ ಅಂಶಗಳನ್ನ ಬಾಯ್ಬಿಟ್ಟಿದ್ದಾರೆ. ಅಯೋಧ್ಯೆ, ವಾರಣಾಸಿಯೇ ಆಗಿತ್ತು ಇವರ ಟಾರ್ಗೆಟ್. ಜೊತೆಗೆ ನವೆಂಬರ್ 25ನೇ ತಾರೀಕು ಬಾಂಬ್ ಬ್ಲಾಸ್ಟ್ ಮಾಡೋದಕ್ಕೆ ಸ್ಕೆಚ್ ಹಾಕಿದ್ರಂತೆ. ವಾರಣಾಸಿ, ಅಯೋಧ್ಯೆಯಲ್ಲಿ ಉಗ್ರರ ಸ್ಲೀಪರ್ ಸೆಲ್ಗಳಿದ್ದಾರೆ. ಟೆಲಿಗ್ರಾಮ್ ಅಲ್ಲಿ ಗ್ರೂಪ್ ಮಾಡಿಕೊಂಡು ಟರ್ಕಿ ಟ್ರಿಪ್ ಮೂಲಕ ಬ್ಲಾಸ್ಟ್ ಮಾಡೋದಕ್ಕೆ ಸ್ಕೆಚ್ಗಳನ್ನ ರೂಪಿಸಿದ್ರು. ಚಾಟ್ ಆಪ್ ಗ್ರೂಪ್ ಮಾಡಿಕೊಂಡು ಬ್ಲಾಸ್ಟ್ಗೆ ಇವರೆಲ್ಲ ಪ್ಲಾನ್ ಮಾಡಿದ್ರು ಅಂತ ವಿಚಾರಣೆ ವೇಳೆ ಸತ್ಯವನ್ನ ಕಕ್ಕಿದಾಳೆ ಉಗ್ರ ವೈದ್ಯೆ ಶಾಹೀನ್ ಶಹೀದ್. ಆಕೆಯನ್ನ ಅರೆಸ್ಟ್ ಮಾಡಿ ಡ್ರಿಲ್ ಮಾಡುವಂತ ಕೆಲಸ ಒಂದ್ ಕಡೆ ನಡೀತಾ ಇದೆ. ಮತ್ತೊಂದ್ ಕಡೆ ಈ ಬ್ಲಾಸ್ಟ್ ನ ಹಿಂದೆ ಇರುವಂತಹ ಒಂದೊಂದೇ ಕೈಗಳನ್ನ ಹುಡುಕಿ ಹುಡುಕಿ ಕೋಳ ತೊಡಿಸುವಂತಹ ಕೆಲಸವನ್ನ ಪೊಲೀಸರು ಮಾಡ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಇವರು ಮಾಡ್ಕೊಂಡಿದ್ದಂತಹ ಪ್ಲಾನ್ಗಳು ಎಲ್ಲವೂ ಕೂಡ ಹೊರಗಡೆ ಬರ್ತಾ ಇದೆ. ವಿಚಾರಣೆಯ ಸಂದರ್ಭದಲ್ಲಿ ಇವರು ಯಾವ ರೀತಿಯಾಗಿ ಪ್ಲಾನ್ಗಳನ್ನ ಮಾಡ್ಕೊಂಡಿದ್ರು, ಇವರ ಟಾರ್ಗೆಟ್ ಏನಾಗಿತ್ತು ಅನ್ನುವಂತಹ ಒಂದಷ್ಟು ಸ್ಫೋಟಕ ಸತ್ಯಗಳನ್ನ ವಿಚಾರಣೆಯ ಸಂದರ್ಭದಲ್ಲಿ ಉಗ್ರ ವೈದ್ಯೆ ಶಾಹೀನ್ ಬಾಯ್ಬಿಟ್ಟಿದ್ದಾಳೆ.
ಬ್ಲಾಸ್ಟ್ ಮಾಡೋದಕ್ಕೆ ಹೇಗೆ ಪ್ಲಾನ್ ಮಾಡ್ಕೊಂಡಿದ್ರು? ಈಗ i20 ಕಾರಲ್ಲಿ ಇದ್ದಿದ್ದ ವ್ಯಕ್ತಿ ಆತ ಬ್ಲಾಸ್ಟ್ ಮಾಡಿದಂಥ ಪರಿ, ಅದರ ಜೊತೆಗೆ ಅದರ ತೀವ್ರತೆ ಹೇಗಿತ್ತು, ಎಷ್ಟು ಮಂದಿ ಮೃತಪಟ್ಟಿದ್ದಾರೆ, ಎಷ್ಟು ಜನ ಗಾಯಾಳುಗಳಾಗಿದ್ದಾರೆ, ಇದೆಲ್ಲದರ ಬೆನ್ನಟ್ಟಿರುವಂತಹ ತನಿಖಾ ತಂಡಗಳು ಮತ್ತಷ್ಟು ವಿಚಾರಗಳನ್ನ ಹೊರಗಡೆ ತೆಗಿತಾ ಇದೆ. ಯಾಕಂತಂದ್ರೆ ಕೋಟ್ಯಾನುಕೋಟಿ ಭಕ್ತರು ಅಲ್ಲಿಗೆ ಭೇಟಿ ಕೊಡ್ತಾರೆ, ಅಂತಹ ಜಾಗದಲ್ಲಿ ಬ್ಲಾಸ್ಟ್ ಮಾಡಬೇಕು ಅನ್ನುವಂತಹ ಒಂದು ಪ್ಲಾನ್ ಅನ್ನ, ಸ್ಕೆಚ್ ಅನ್ನ ಇವರು ಟೆಲಿಗ್ರಾಮ್ನಲ್ಲಿ ಆಪ್ಗಳಿರುತ್ತಲ್ಲ ಅದನ್ನ ಡೌನ್ಲೋಡ್ ಮಾಡಿ ಒಂದು ಗ್ರೂಪ್ ಅನ್ನ ಕ್ರಿಯೇಟ್ ಮಾಡಿಕೊಂಡು ಅದರಲ್ಲಿ ಈ ಬ್ಲಾಸ್ಟಿಗೆ ಸಂಬಂಧಪಟ್ಟಂತ ಪ್ಲಾನ್ಗಳನ್ನ ಇವರು ರೂಪಿಸ್ತಾ ಇದ್ರು. ಒಂದೊಂದ್ ಕಡೆ ನೋಡಿ, ಇವರನ್ನೆಲ್ಲ ವಶಕ್ಕೆ ಪಡೆದಂತ ಸಂದರ್ಭದಲ್ಲಿ ಅವ್ರ ಬಳಿ 5-5 ಮೊಬೈಲು, 10-10 ಮೊಬೈಲು, ಈ ತರದೆಲ್ಲ ಎಲೆಕ್ಟ್ರಾನಿಕ್ ಡಿವೈಸ್ಗಳು ಎಲ್ಲವನ್ನು ಕೂಡ ವಶಕ್ಕೆ ಪಡ್ಕೊಂಡು ಸೀಸ್ ಮಾಡುವಂತ ಕೆಲಸವನ್ನ ಒಂದ್ ಕಡೆ ಪೊಲೀಸರು ಮಾಡ್ತಾ ಇದ್ದಾರೆ. ಇದೆಲ್ಲದರ ನಡುವೆ ವಿಚಾರಣೆಯ ಸಂದರ್ಭದಲ್ಲಿ ಒಂದೊಂದೇ ಸತ್ಯಗಳು ಹೊರಗಡೆ ಬರ್ತಾ ಇದೆ. ಆರಂಭದಲ್ಲಿ ನಿರೀಕ್ಷೆ ಮಾಡಿದಂತೆ ಇದು ಯಾವುದೇ ಸಿಲಿಂಡರ್ ಬ್ಲಾಸ್ಟ್ ಅಲ್ಲ, ಬದಲಿಗೆ ಸ್ಫೋಟಕ ವಸ್ತುವನ್ನ ಇರಿಸಿ ಬ್ಲಾಸ್ಟ್ ಮಾಡಿರೋದು ಗೊತ್ತಾಗ್ತಾ ಇದೆ. ಮತ್ತೊಂದು ಆಶ್ಚರ್ಯಕರ ಸಂಗತಿ ಅಂತ ಅಂದ್ರೆ ವೈಟ್ ಕಾಲರ್ ಟೆರರಿಸ್ಟ್ಗಳ ಮತ್ತೊಂದು ರೋಚಕ ಸುದ್ದಿ ಇದು. ಉಗ್ರರು ಸೇಫ್ ಪ್ಲೇಸ್ ಆಗಿತ್ತು ಅಲ್ ಫಲಾಹ್ ಯೂನಿವರ್ಸಿಟಿ. ವಿವಿಗೆ ಜಿಹಾದಿ ಡಾಕ್ಟರ್ಗಳ ಉಗ್ರ ಕೃತ್ಯದ ಅರಿವೇ ಇರಲಿಲ್ವಾ? ವಿವಿಗೂ ಉಗ್ರರಿಗೂ ಸಂಬಂಧನೇ ಇಲ್ಲ ಅಂತ ಯೂನಿವರ್ಸಿಟಿ ಒಂದು ಸ್ಪಷ್ಟನೆ ಕೊಡ್ತಾ ಇದೆ. ವಿವಿಯ ಲ್ಯಾಬೊರೇಟರಿನಲ್ಲಿ ಯಾವುದೇ ಸ್ಫೋಟಕ ವಸ್ತುಗಳನ್ನ ಇವರು ಬಳಸ್ಕೊಂಡಿಲ್ಲ. ಭಯೋತ್ಪಾದಕರ ಜೊತೆಗಿನ ಸಂಪರ್ಕವನ್ನ ವಿವಿ ತಳ್ಳಿ ಹಾಕ್ತಾ ಇದೆ. ನಮ್ಮ ಲ್ಯಾಬ್ನಿಂದ ಯಾವುದೇ chemical, ammonium nitrate, sulphur powder ಮತ್ತೊಂದು ಇವರೆಲ್ಲ ಬ್ಲಾಸ್ಟ್ಗೆ ಬೇಕಾದಂತಹ ವಸ್ತುಗಳನ್ನ ತಯಾರಿಸೋದಕ್ಕೆ ಯೂಸ್ ಮಾಡ್ತಾ ಇದ್ದಂತಹ ಕೆಮಿಕಲ್ಗಳೇನಿದೆ, ಆ ಯಾವ ಕೆಮಿಕಲ್ಗಳನ್ನ ನಮ್ಮ ಲ್ಯಾಬ್ನಿಂದ ಇವರು ಯೂಸ್ ಮಾಡ್ಕೊಂಡಿಲ್ಲ. ಇಲ್ಲಿ MBBS ಅಷ್ಟೇ ಮಾಡ್ತಾ ಇದ್ರು, ಅವರ ಕೃತ್ಯ ನಮಗೆ ಗೊತ್ತೇ ಇರಲಿಲ್ಲ. ಜಿಹಾದಿ ಡಾಕ್ಟರ್ಗಳ ವಿಧ್ವಂಸಕ ಕೃತ್ಯದ ಬಗ್ಗೆ ವಿವಿ ಸ್ಪಷ್ಟನೆಯನ್ನ ಕೊಡ್ತಾ ಇದೆ. ಬಟ್ ನಂಬೋದಕ್ಕೆ ಸ್ವಲ್ಪ ಕಷ್ಟ ಇದು. ಯಾಕಂತಂದ್ರೆ ತಮ್ಮದೇ ಆದಂತ ಯೂನಿವರ್ಸಿಟಿಯಲ್ಲಿ ಕೆಲಸ ಮಾಡ್ತಾ ಇದ್ದಂಥವ್ರು ಲ್ಯಾಬೊರೇಟರಿಗಳಲ್ಲಿ ಇದನ್ನೆಲ್ಲ ಮಾಡ್ತಾ ಇದ್ರು ಅಂತೇಳಿ ಮೇಲ್ನೋಟಕ್ಕೆ ಪ್ರಾಥಮಿಕ ಮಾಹಿತಿ ಇದೆ. ಬಟ್ ಉಗ್ರರಿಗೂ ಯೂನಿವರ್ಸಿಟಿಗೂ ಸಂಬಂಧ ಇಲ್ಲ ಅಂತ ವಿವಿ ಹೇಳ್ತಾ ಇರೋದು ಒಂದ್ ಸ್ವಲ್ಪ ಅನುಮಾನಕ್ಕೆ ಕಾರಣ ಆಗ್ತಾ ಇದೆ.
ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಡಿಜಿಟಲ್ ಎಡಿಟರ್ ದಿಲೀಪ್, ಡೆಸ್ಕ್ ಇಂದ ಲೈವ್ ಜಾಯಿನ್ ಆಗ್ತಾ ಇದ್ದಾರೆ. ದಿಲೀಪ್, ಒಂದ್ ಕಡೆ ಒಂದೊಂದೇ ಸತ್ಯಗಳು ಹೊರಗಡೆ ಬರ್ತಾ ಇದೆ ವಿಚಾರಣೆ ಮಾಡಿದಂತ ಸಂದರ್ಭದಲ್ಲಿ. ಇವರ ಸೇಫೆಸ್ಟ್ ಪ್ಲೇಸ್ ಅಂತ ಅಂದ್ರೆ ಆ ಅಲ್ ಫಲಾ ಯೂನಿವರ್ಸಿಟಿ ಏನಿದೆ ಅಲ್ಲೇ ಕೆಲಸ ಮಾಡ್ಕೊಂಡು ಅಲ್ಲಿರುವಂತ ಜಾಗನೇ ಯೂಸ್ ಮಾಡ್ಕೊಂಡು ಇವರೆಲ್ಲ ಸ್ಫೋಟಕ ವಸ್ತುಗಳನ್ನ ತಯಾರಿಸ್ತಾ ಇದ್ರು ಅಂತ. ಬಟ್ ವಿವಿ ಇದನ್ನ ತಳ್ಳು ಹಾಕ್ತಾ ಇದೆಯಲ್ಲ, ಯಾಕೋ ಸ್ವಲ್ಪ ಡೌಟ್ ಬರ್ತಾ ಇದೆ.
ಹೌದು ಪ್ರಭು, ಏನಂದರೆ ಯಾವುದೇ ಒಂದು ಶಿಕ್ಷಣ ಸಂಸ್ಥೆ ವಿರುದ್ಧ ಈ ರೀತಿಯಾದಂಥ ಆರೋಪಗಳು ಬಂದಾಗ ಮೊದಲಿಗೆ ಆ ಶಿಕ್ಷಣ ಸಂಸ್ಥೆಗಳು ತಮ್ಮ ಒಂದು ಶೈಕ್ಷಣಿಕ ಸಂಸ್ಥೆಯ ಒಂದು ಸರಹದ್ನಲ್ಲಿ ಈ ಒಂದು ಚಟುವಟಿಕೆಗಳು ಯಾವುದು ನಡೀತಿರಲಿಲ್ಲ ಅಂತೇಳ್ಬಿಟ್ಟು ಹೇಳೋದು ಸಹಜ. ಮತ್ತು ಈ ರೀತಿಯಾದಂಥ ಒಂದು ಚಟುವಟಿಕೆಗಳನ್ನು ನಡೆಸುವಂತಹ ವ್ಯಕ್ತಿಗಳು ಅಥವಾ ಸಂಘಟನೆಗಳು ಅದನ್ನು ಬಹಿರಂಗವಾಗಿ ಕಾಣೋ ರೀತಿ ಯಾವತ್ತೂ ಮಾಡೋದಿಲ್ಲ. ಮತ್ತು ಇನ್ನೊಂದು ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರೋದು, ಈ ರೀತಿಯ ಚಟುವಟಿಕೆಗಳು ಏನು ನಡೆದಿತ್ತು ಅನ್ನೋದು ಅದು 2013ಕ್ಕಿಂತ ಮೊದಲು ನಡೆದಿತ್ತು ಅಂತ ಹೇಳಲಾಗ್ತಿದೆ. ಯಾಕೆಂದರೆ 2013 ನಂತರ ಈ ಅಲ್ಫಲಾ ವಿವಿ ಇರ್ಬೋದು, ಆ ನಂತರದ ಬೇರೆ ಬೇರೆ ಚಟುವಟಿಕೆಗಳಿಂದ ಏನೊಂದು ಉಗ್ರ ಸಂಘಟನೆ ನಾಯಕಿ ಏನಿದ್ದಾಳೆ ಆಕೆ ಅದರಿಂದ ಭಾರಿ ದೂರದಲ್ಲಿ ಅಂತರ ಕಾಯ್ಕೊಂಡಿದ್ಲು. ಜೊತೆಯಲ್ಲೇನೆ ಈ ಒಂದು ಬೇರೆ 3 ಜನ ವೈದ್ಯರುಗಳೇನೋ ಸಿಕ್ಕಾಕೊಂಡಿದ್ದಾರೆ, ಅವರೆಲ್ಲರೂ ಕೂಡ ಅಲ್ಫಲಾ ವಿವಿನಲ್ಲಿ ಬರೀ MBBS ಅಷ್ಟೇ ಮಾಡ್ತಿದ್ರು ಅಂತ ಹೇಳ್ಬಿಟ್ಟು ಶಿಕ್ಷಣ ಸಂಸ್ಥೆ ಹೇಳ್ಕೊಂಡಿದೆ. ಆದರೆ ಈ ಒಂದು ವಿದ್ಯಾರ್ಥಿಗಳು ತಮ್ಮ ಶೈಕ್ಷಣಿಕ ಚಟುವಟಿಕೆ ನಂತರ ಏನು ಮಾಡ್ತಿದ್ರು ಅಂತ ಅವ್ರ ಮೇಲೆ ಕಣ್ಣಿಡೋದಕ್ಕೆ ಇವ್ರ ಹತ್ರ ಯಾವುದೇ ನಿಗಾ ವ್ಯವಸ್ಥೆ ಇರಲ್ಲ. ಅದು ಇವರಿಗೆ ಈ ಉಗ್ರ ಚಟುವಟಿಕೆ ನಡೆಸೋರಿಗೆ ಒಂದು ಪ್ಲಸ್ ಪಾಯಿಂಟ್ ಆಗಿರುತ್ತೆ. ಮತ್ತು ಇನ್ನೊಂದು ಇಲ್ಲಿ ಗಮನಿಸಬೇಕಾಗಿರೋದು, ಅವರು ಟಾರ್ಗೆಟ್ ಮಾಡ್ಕೊಂಡಿದ್ದ ದಿನ ನವೆಂಬರ್ 25 ಅಥವಾ 26. ನಿಮಗೆ ನೆನಪಿರ್ಬೋದು, 2008 ನವೆಂಬರ್ 26ರಂದೇ ಮುಂಬೈಯಲ್ಲಿ ಭಯೋತ್ಪಾದಕರು ಅಟ್ಟಹಾಸ ಮೆರೆದಿದ್ರು. ಆ ಒಂದು ಕೃತ್ಯವನ್ನು ದಿನವನ್ನೇ ಈಗ ಮುಹೂರ್ತವಾಗಿ ಮಾಡ್ಕೊಂಡಿದ್ರು ಅಂದರೆ ಇದು ನಿಜಕ್ಕೂ ಆಘಾತಕಾರಿ ಸಂಗತಿ ಎನ್ಬೋದು. ಅದು ಕೂಡ 2900 ಕೆಜಿಗೂ ಹೆಚ್ಚು ಸ್ಫೋಟಕಗಳನ್ನು ಅವರು ರವಾನೆ ಮಾಡಿದರು. ಒಂದು ವೇಳೆ ಆ ಸ್ಫೋಟಕಗಳನ್ನೇನಾದರೂ ಅವರು ವಾರಣಾಸಿ ಅಥವಾ ಅಯೋಧ್ಯೆಯಲ್ಲಿ ಬಳಕೆ ಮಾಡಿದಿದ್ರೆ ದೊಡ್ಡ ಪ್ರಮಾಣದ ಸಾವು ನೋವಿಗೆ ಕಾರಣ ಆಗ್ತಿತ್ತು. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರೋದು, ಅಯೋಧ್ಯೆನೇ ಯಾಕೆ ಟಾರ್ಗೆಟ್ ಆಗುತ್ತೆ ಅಂದರೆ ಎಲ್ಲರಿಗೂ ಗೊತ್ತಿರೋ ಹಂಗೆ ಇತ್ತೀಚೆಗಷ್ಟೇ ರಾಮ ಮಂದಿರ ನಿರ್ಮಾಣ ಆಗಿದೆ. ಇನ್ನು ವಾರಣಾಸಿ ಯಾಕೆ ಟಾರ್ಗೆಟ್ ಆಗ್ಬೋದು ಅಂದರೆ, ವಾರಣಾಸಿ ಮತ್ತು ಅದರ ಪಕ್ಕದಲ್ಲಿರುವಂಥ ಮಸೀದಿ ವಿವಾದ ಕೂಡ ನಡೀತಾ ಇದೆ. ಈ ಎಲ್ಲ ಕಾರಣಗಳಿಂದಾಗಿ ಈ ಒಂದು ಸ್ಥಳಗಳನ್ನು ಟಾರ್ಗೆಟ್ ಮಾಡಿದ್ರೆ ಈ ಒಂದು ಉಗ್ರವಾದಿಗಳು ಮತ್ತು ಭಯೋತ್ಪಾದಕ ಸಂಘಟನೆಗಳ ಗುಂಪು ದೇಶ ಒಂದು ರಾಷ್ಟ್ರ ಮಟ್ಟದಲ್ಲಿ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸ್ಕೊಳ್ಬೋದಾಗಿತ್ತು. ಈ ರೀತಿಯಾದಂಥ ಭಯೋತ್ಪಾದಕ ಕೃತ್ಯಗಳನ್ನು ತಡೆದಿಡೋದಕ್ಕೆ ಮೊದಲಿಗೆ ನಾವು ನಮ್ಮ ರಕ್ಷಣಾ ಪಡೆಗಳಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕಾಗುತ್ತೆ. ಆದರೆ ಇವಿಷ್ಟು ದೊಡ್ಡ ಪ್ರಮಾಣದ ದಾಳಿಗಳನ್ನು ತಡೆದರೂ ಕೂಡ ಕೊನೆಯ ಕ್ಷಣಗಳಲ್ಲಿ ತರಾತುರಿನಲ್ಲಿ ದಿಲ್ಲಿಯ ಒಂದು ಕೆಂಪುಕೋಟೆ ಬಳಿ ಏನೊಂದು ಬಾಂಬ್ ಬ್ಲಾಸ್ಟ್ ಆಯಿತು, ಅದರಿಂದ ಒಂಬತ್ತು ಮಂದಿ ಏನು ದಾರುಣವಾಗಿ ಸಾವನ್ನಪ್ಪಿದ್ರು. ಅದು ನಿಜಕ್ಕೂ ಬೇಸರ ಸಂಗತಿ ಅಂತ ಹೇಳ್ಬೋದು. ಆದರೆ ದೊಡ್ಡ ಮಟ್ಟದ ದಾಳಿಯನ್ನು ನಡೆಯೋದನ್ನು ತಡೆದು ಆ ದಾಳಿಯ ಒಂದು ಸ್ವರೂಪ ಮತ್ತು ತೀವ್ರತೆ ಕಡಿಮೆ ಆಗಂಗೆ ಮಾಡಿರೋದು ಭಾರತದ ಭದ್ರತಾ ಪಡೆಗಳ ಯಶಸ್ಸು ಅಂತಲೇ ಹೇಳ್ಬೋದಾಗುತ್ತೆ. ಮತ್ತು ಇದು ಕೇವಲ ಆರಂಭ ಮಾತ್ರ. ಏನೊಂದು ಶಾಹೀನ್ ಇದ್ದಾರೆ, ಭಯೋತ್ಪಾದಕ ಸಂಘಟನೆಗಳ ನಾಯಕಿ, ಆಕೆ ಭಾರತದಲ್ಲಿ ಒಂದು ಜೈಷ್ ಮೊಹಮ್ಮದ್ ಸಂಘಟನೆ ಏನಿದೆ, ಜೈಷ್ ಎ ಮೊಹಮ್ಮದ್ ಸಂಘಟನೆಯ ಮಹಿಳಾ ಘಟಕದ ನಾಯಕಿಯಾಗಿ ಮುಂದಿನ ದಿನಗಳಲ್ಲಿ ದೊಡ್ಡ ಪ್ರಮಾಣದ ವಿಧ್ವಂಸಕ ಕೃತ್ಯಗಳಿಗೆ ಪ್ಲಾನ್ ಮಾಡ್ಬೋದಾಗಿತ್ತು. ಈ ಎಲ್ಲ ಪ್ಲಾನ್ಗಳನ್ನು ತಡೆದಿದ್ದಾರೆ. ಜೊತೆಯಲ್ಲೇ ಈ ಒಂದು ಏನಿದೆ ಆರಂಭಿಕ ಹಂತದಲ್ಲೇ ಏನೊಂದು ಇದು ಮೊಳಕೆಯಲ್ಲೇ ಈ ಒಂದು ದೊಡ್ಡ ಹೆಮ್ಮರವಾಗಿ ಬೆಳೀತಾ ಇದ್ದಂಥ ಒಂದು ಸಂಘಟನೆಯನ್ನು ಚಿವುಟ ಹಾಕುವಲ್ಲಿ ಭದ್ರತಾ ಪಡೆಗಳು ಯಶಸ್ವಿಯಾಗಿದ್ದಾವೆ. ಆರಂಭಿಕ ಹಂತದಲ್ಲಿ ಇವೆಲ್ಲ ಮಾಹಿತಿಗಳು ಒಂದೊಂದಾಗಿ ಬರ್ತಾ ಇದ್ದಾವೆ. ಮುಂದಿನ ದಿನಗಳಲ್ಲಿ ಈ ಉಗ್ರರ ಪ್ಲಾನ್ ಏನಾಗಿತ್ತು, ಇವರ ಸಮಗ್ರವಾಗಿರೋಂತಹ ಇವರ ಚಟುವಟಿಕೆಗಳು ಏನಾಗಿತ್ತು ಅನ್ನೋದನ್ನು ಇನ್ನಷ್ಟು ಮಾಹಿತಿಗಳು ಬರಬೇಕಾಗಿದೆ ಪ್ರಭು.
ದಿಲೀಪ್, ಸದ್ಯ ಸಂದರ್ಭದಲ್ಲಿ ಇನ್ನ ಯಾವೆಲ್ಲ ಸತ್ಯಗಳನ್ನ ಬಾಯ್ಬಿಟ್ಟಿದೆ, ಜೊತೆಗೆ ತನಿಖೆ ಹೇಗೆ ಸಾಗ್ತಾ ಇದೆ?
ಒಂದು ಸದ್ಯದ ಮಟ್ಟಿಗೆ ಹೇಳೋದಾದರೆ ಏನು NIA ಒಂದು ತನಿಖಾ ರಂಗಕ್ಕೆ ಪ್ರವೇಶ ಮಾಡಿದೆ. ನಿನ್ನೆ ಅಷ್ಟೇ ಇದೊಂದು ಉಗ್ರ ದಾಳಿ ಅಂತ ಹೇಳ್ಬಿಟ್ಟು ಸರ್ಕಾರ ಅಧಿಕೃತವಾಗಿ ಹೇಳಿ FIR ಕೂಡ ದಾಖಲು ಮಾಡಿಕೊಳ್ಳಲಾಗಿದೆ ದಿಲ್ಲಿ ಪೊಲೀಸರ ಕಡೆಯಿಂದ. ಇದೀಗ ತನಿಖೆಯ ಭಾಗವಾಗಿ FSL ಹಲವಾರು ವಿಂಗ್ಗಳಿರ್ತವೆ, ಹಲವಾರು ವಿಭಾಗಗಳಿರ್ತವೆ. ಮೊದಲಿಗೆ ಒಂದು NIA ಏನು ಮಾಡುತ್ತೆ, FSL ತನಿಖೆ ಮೂಲಕ ಶುರು ಮಾಡುತ್ತೆ. ವಿಧಿವಿಜ್ಞಾನ ತಜ್ಞರು ಏನು ಮಾಡ್ತಾರೆ, ಘಟನಾ ಸ್ಥಳಗಳಲ್ಲಿ ಸಿಕ್ಕಂತಹ ಸ್ಫೋಟಕ ವಸ್ತುಗಳು, ಡಿಟೋನೇಟರ್ಗಳು ಮತ್ತು IEDಗಳು, ಅಂದರೆ ಸುಧಾರಿತ ಸ್ಫೋಟಕ ಸಾಧನಗಳು ಏನೇನಾಗಿತ್ತು, ಅವುಗಳನ್ನು ಎಲ್ಲಿಂದ ತರಿಸಲಾಗಿತ್ತು ಅನ್ನೋದ್ರ ಬಗ್ಗೆ ಒಂದು ರೀತಿ ಸಂಶೋಧನೆ ನಡೆಯುತ್ತೆ. ಮತ್ತೊಂದು ಹಂತದಲ್ಲಿ ಸೈಬರ್ ತಜ್ಞರು ಕೂಡ ಅಖಾಡಕ್ಕೆ ರಂಗಪ್ರವೇಶ ಮಾಡ್ತಾರೆ. ಇದ್ರ ಭಾಗವಾಗಿಯೇ ಇವಾಗ ಏನೊಂದು ಆನ್ಲೈನ್ ಮೂಲಕ ನಡೀತಿದ್ದಂಥ ಚಾಟಿಂಗ್ಗಳ ಮಾಹಿತಿ ಸಿಕ್ಕಿದೆ. ಇಲ್ಲಿ ಒಂದು ಗಮನಿಸಬೇಕಾಗಿರೋ ಸಂಗತಿ ಏನಂದರೆ, ಸಾಮಾನ್ಯವಾಗಿ ನಾವೊಂದು ಫೋನ್ ಕಾಲ್ ಮಾಡ್ತೀವಿ ಅಥವಾ ಮೆಸೇಜಿಂಗ್ ಮಾಡ್ತೀವಿ, ಅದರದ್ದು ಒಂದು ದಾಖಲೆನ ಸುಲಭವಾಗಿ ಸಂಗ್ರಹಿಸ್ಬೋದು. ಆದರೆ ಆನ್ಲೈನ್ ಮೂಲಕ ನಡೆಯುವಂಥ ಚಾಟಿಂಗ್ನ ಟ್ರ್ಯಾಕ್ ಮಾಡೋದು ಭಾಳ ಅಂದರೆ ಭಾಳ ಕಷ್ಟ. ಜೊತೆಗೆ ಇದು ಗೌಪ್ಯವಾಗಿ ನಡೆಯುತ್ತೆ, ಯಾವ್ಯಾವ ಗ್ರೂಪ್ಗಳ ಮೂಲಕ ನಡೆಯುತ್ತೆ, ಅದು ಟೆಲಿಗ್ರಾಮ್ ಆ್ಯಪ್ ಮೂಲಕ ನಡೀಬೋದು, ವಾಟ್ಸಪ್ ಮೂಲಕ ನಡೀಬೋದು, ಅವೆಲ್ಲದನ್ನು ಕೂಡ ಎನ್ಕ್ರಿಪ್ಟೆಡ್ ಆಗಿರೋದ್ರಿಂದಾಗಿ ಅದನ್ನು ಆ ರಹಸ್ಯಗಳನ್ನ ಭೇದಿಸೋದು ಭಾಳ ಕಷ್ಟ ಆಗುತ್ತೆ. ಇದೀಗ ಏನೊಂದು ಉಗ್ರ ಸಂಘಟನೆ ನಾಯಕಿ ಶಾಹೀನ್ ಬಂಧಿತಲಾಗಿದ್ದಾಳೆ. ಆಕೆಯಿಂದ ಸಿಕ್ಕಂಥ ಮೊಬೈಲ್ ಫೋನ್ ಇರ್ಬೋದು, ಇನ್ನುಳಿದಂಥ ಎಲ್ಲ ಎಲೆಕ್ಟ್ರಾನಿಕ್ ಡಿವೈಸ್ಗಳ ಮೂಲಕ ಆಕೆ ಯಾರ ಜೊತೆ ಸಂಪರ್ಕದಲ್ಲಿದ್ಲು, ಆನ್ಲೈನ್ ಮೂಲಕ ಯಾರ ಜೊತೆ ಸಂಪರ್ಕದಲ್ಲಿದ್ಲು ಅನ್ನೋದನ್ನು ಪತ್ತೆ ಮಾಡುವಂಥ ಕಾರ್ಯ ನಡೆಯುತ್ತೆ. ಇದು ಒಂದು ಹಂತದಲ್ಲಾದರೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಒಂದು ಬೇಹುಗಾರಿಕಾ ಸಂಘಟನೆ ಏನಿದೆ, ರಿಸರ್ಚ್ ಆ್ಯಂಡ್ ಅನಾಲಿಸಿಸ್ ವಿಂಗ್, ಅದು ಕೂಡ ಇಲ್ಲಿ ಒಂದು ರಂಗಪ್ರವೇಶ ಮಾಡುತ್ತೆ. ಈ ಒಂದು ಸಂಘಟನೆಗಳಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾರ ಜೊತೆ ನಂಟಿತ್ತು, ಯಾವ ಯಾವ ದೇಶಗಳ ಭಯೋತ್ಪಾದಕ ಸಂಘಟನೆಗಳ ಜೊತೆ ನಂಟಿತ್ತು ಅನ್ನೋದ್ರ ಬಗ್ಗೆ ಕೂಡ ತನಿಖೆ ನಡೆಯುತ್ತೆ. ಈ ಮೂಲಕ ಈ ತನಿಖೆ ಕೇವಲ ಭಾರತದ ಮಟ್ಟಿಗೆ ದೇಶೀಯವಾಗಿ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಈ ತನಿಖೆಯ ಒಂದು ವೇಗ ಮತ್ತು ವಿಸ್ತಾರ ಪಡ್ಕೊಳ್ಳುತ್ತೆ ಅಂತ ಹೇಳ್ಬೋದು Prabhu.
Okay, thank you Dilip.